ಯವ್ವ, ಇನ್ನೂ ಬರ್ಲಿಲ್ಲ ನೋಡ, ಹೊತ್ತು ಮುಣಗಾಕ್ ಬಂತ ಈ ಹುಡುಗಿ. ಇದಕ್ಕೇನು ಬಂದತೆ ಯವ್ವ, ಇವತ್ತು ಹುಟ್ಟದ ಹಬ್ಬ ಐತಿ, ಮನ್ಯಾಗಿರೋ ಹುಡುಗಿ ಅಂದ್ರ ಪಾಟಿ ಪೂಟಿ ಅಂತ ಓಡ್ ಹೋತು, ಇನ್ನೂ ಮನಿ ಬರವಲ್ದು. ಆಕಿಗೆ ಹಚ್ಚಾಕ ಹಗ್ಗಿಲ್ಲಂಗಾಗೈತಿ, ಕಟ್ಟಕ್ ಕಣ್ಣಿಲ್ಲಂಗಾಗೈತಿ. ಇವ್ರಿಗೆ ಗೌಡ್ರಿಗೆ ಹೇಳಿದ್ರೆ ಕೇಳ್ತಾರ? ಏ ನಮ್ಮ ಮಗಳು ಇರ್ಲಿ ಬಿಡು, ಆಕಿ ಗಂಡ ಮಕ್ಕಳ ಗತೆ ಬೆಳಿಲಿ ಅಂತ ಆಕಿಗೆ ಏನಟ್ಟು ಸವಲತ್ತು ಕೊಟ್ಟು ಬಿಟ್ಟಾರ, ಆಕಿ ತಲೆ ಮ್ಯಾಗ ಹತ್ತು ಕುಂತು ಬಿಟ್ಟ.
ಯಾಕ ಹಚ್ಚಿರ್ ನೋಟಾಕ ಸಿಟ್ಟಿಗೆದ್ದಾಳಲ್ಲ. ಯಾಕ ನನ್ನ ಕೆಂಗಣ್ಣಿನಿಂದ ದಿಟ್ಟಿಸಿ ನೋಡಾಕತ್ತಾಳ. ಹೆಂಗಾರ ಮಾಡಿ ಸಮಾಧಾನ ಮಾಡ್ಬೇಕಪ್ಪ. ಯಾರ ಕೈಲಿಂದಾದರೂ ತಪ್ಪಿಸ್ಕೋಬೋದು, ಆದರೆ ಈ ಹೆಂಡತಿ ಅನ್ನೋ ಪ್ರಾಣಿಯಿಂದ ತಪ್ಪಿಸ್ಕೊಳಕ್ ಒಟ್ಟ ಆಗಂಗಿಲ್ಲ.
ಹಾ ಬಂದ್ರೆ ಬರ್ರಿ.
ಅಯ್ಯೋ, ಏನೈತಪ್ಪ ನನ್ನ ಕತಿ. ಕಣ್ಣಂಗ ನುಂಗುವಂಗ ನೋಡಕತ್ತಾಳ. ಭಾರಿ ನಿನ್ನ ತಲೆಯಾಗ ಬಿಳಿ ಕೂದ್ಲಾಗ್ಬಿಟ್ಟವು, ಮುದುಕಿ ಆಗಾಕತ್ ಬಿಟ್ಟಿ ನೀನು. ನನಗೆ ನಿನ್ನ ಹಿಂಗೆ ನೋಡಕ್ ಆಗಂಗಿಲ್ಲ. ನೀನು ಒಂದು ಸ್ವಲ್ಪ ತಲೆಗೆ ಅದು ಕರೆ ಬಣ್ಣ ಬರ್ತತ್ಲ, ಅದ್ನ ಹಚ್ಕೋ, ಇನ್ನೂ ನೋಡಕ್ಕೆ ಚಂದ ಕಾಣ್ತಿ.
ಮಾಡಾಕ ದಗದಿಲ್ಲ ಬಗಸಿಲ್ಲ. ಆ ಕರೆ ಬಣ್ಣ ಹಚ್ಕೊಂಡ್ ಕುಂದಿರ್ತಾನಿ. ನಿಮ್ಮ ಮಕ್ಳು ಮಾಡಾಕ ದಗದ ಬಗಸಿ ಇಲ್ಲಲ್ಲ, ನೀವು ಅಡ್ಡಾಡ್ತೀರಿ, ನಿಮ್ಮಂಗ ಅಡ್ಡಾಡಕ್ಕಾಗತ್ತಾ? ಎಲ್ಲ ತಂದು ನನ್ನ ತಲೆ ಮ್ಯಾಗ ಒಗದು ಬಿಟ್ಟಿರಿ.
ಸಿಟ್ಟು ಮಾಡ್ಕೋಬೇಡ, ಸಿಟ್ಟು ಮಾಡ್ಕೊಂಡ್ರು ಚಂದ ಕಾಣಂಗಿಲ್ಲ ನೋಡು. ಸಿಟ್ಟು ಮಾಡ್ಕೊಂಡು ಮಾಡ್ಕೊಂಡು ಮಖದ ಮ್ಯಾಗ ನೀರು ಎಲ್ಲ ಬೀಳಾಕತ್ತಾವು. ಸಿಟ್ಟು ಮಾಡ್ಕೋಬೇಡ್ಲಿ.
ನಿಮ್ಗೆ ಏನಾರ ಐತೆ ಒಂದ್ ಸ್ವಲ್ಪ? ಆ ಮಗಳು ಅನ್ನಿಸ್ಕೊಂಡಾಕಿ ಇನ್ನೂ ಮನೆಗೆ ಬಂದಿಲ್ಲ. ಇವತ್ತಾಕಿದು ಹುಟ್ಟದಬ್ಬ ಐತಿ, ಆ ಬ್ಯಾಡವ ಹೋಗಾಕ ಹೋಗ್ಬೇಡ ಆ ಅಂತ ನಾ ಹೇಳಿದ್ರ ಅದೇನೋ ಬರ್ತಡೆ ಪಾರ್ಟಿ ಅಂತದ, ಎಂತ ಪಾರ್ಟಿನ ಪೂಟಿನ. ಆ ನೀವೇನೋ ರೊಕ್ಕ ಕೊಡಂದಿದ್ರಂತಲ್ಲ, ರೊಕ್ಕ ಇಸ್ಕೊಂಡು ಹೋದಾಕಿ ಇನ್ನೂ ಆದ್ರೂ ಪತ್ತೆ ಇಲ್ಲ. ಹೊತ್ತು ಮುಣಗಾಕ್ ಬಂತು, ಮನಿ ಬರ್ಬೇಕನ್ನೋ ಖಬರ್ ಇರಾಕಿಲ್ಲ. ಹೆಣ್ಣುಡುಗಿ ಬೇರೆ.
ಏ ಬರ್ತಾ ತಗೋಲಿ, ಯಾಕೆ ಸಿಟ್ಟು ಮಾಡ್ಕೊಂತಿ? ಬರ್ತಾ ತಗೋ. ನಮ್ಮ ಮಗಳು ಹೆಂಗದಾಳ ಅನ್ನೋ ಗೊತ್ತಿಲ್ಲನ ಆಕೆ. ಗಂಡು ಸಿಮ್ಮಕ್ಕಿ.
ಆಕಿಗಿಷ್ಟು ಸವಲತ್ತು ಕೊಟ್ಟ ಆಕಿ ಕೆಟ್ಟಿರೋದು ಎಲ್ಲ ನಿಮ್ಮಿಂದ ಆಗಿರೋದು. ಗಂಗಾಣ್ಣಂಕ್ರು ಮನಿ ಬಿಡಿಸಿ ಕಳಿಸ್ಬಿಟ್ಲು ಗಲಗಲ ಗಲಗಲ ಮಾಡಿ. ಆ ಹುಡುಗಿ ಈಕಿ ಕಾಟ ತಾಳಾರ್ದಕ್ಕ ಬಡ ಬಡ ನಮ್ಮವನ ಮನಿಗೆ ಹೋದ್ಲು. Happy birthday to you Gauri, happy birthday to you. ಬಂದ್ ನೋಡು. ಆ ಇತ್ತೋತನ ಎಲ್ಲಿ ಹೋಗಿದ್ಲು ಕೇಳ್ರಿ ಆಕಿನ.
ಹ್ಞೂ ಹ್ಞೂ ಕೇಳ್ತೀನಿ. ಹಾಂ, ನೀ ಸಮಾಧಾನ ಮಾಡ್ಕೊ, ಕೇಳ್ತೀನಿ.
ಇವನ್ ಹಲ್ಲು ಮುಚ್ಕೊಂಡ್ ಹೋರಿ, ಆಕಿ ಮುಂದೆ ಹಲ್ಲು ಕಿಸ್ಕೊಂತ ಕೇಳ್ತೀರೇನ? ಒಂದಿಟ್ಟು ಸಿಟ್ಟಿಲಿ ಹೋಗಿ ಕೇಳ್ರಿ, ಇಟ್ಟೋತನ ಯಾಕ ಎಲ್ಲಿ ಹೋಗಿದ್ದಿ ಏನು ಎತ್ತ ಅಂತ ಹೇಳಿ.
ಹಾಂ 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 ಹಾಂ, ಹಂಗೆ ಕೇಳ್ತೀನಿ. ಈಗನ ಸಿಟ್ಟು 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 ಸಿಟ್ಟಲ್ಲಿ ಕೇಳ್ತೀನಿ. ಸಿಟ್ಟು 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 ಬಂತು.
ಅಯ್ಯೋ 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 ಅಯ್ಯೋ, ನೋಡ್ರಿ ಈಕಿನ ಕೈಯ ದಾರು ಬಾಟ್ಲಿ ಹಿಡ್ಕೊಂಡ್ ಬಂದಾಳ. ಏನ್ ನಿನಗೇನು ಅಳಗಾಲ ಬಂದಿತ್ತ? ಅಯ್ಯೋ ದೇವ್ರೇ, ನಮ್ಮ ಮನಿ ಮಾನ ಮರ್ಯಾದೆ, ನಮ್ಮ ಮನಿತನದ ಮಾನ ಮರ್ಯಾದೆ ಒಟ್ಟು ತೆಗೆದು ಬಿಟ್ಲಾ ಇವಳು.
ಗಂಗಾ, ಏನಿದು?
ಪಾಪ ಪಾರ್ಟಿಗೆ ಹೋಗಿದ್ದೆ, ಇದೆಲ್ಲ ಕಾಮನ್. ಅಯ್ಯೋ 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 ಅಯ್ಯೋ, ಊರಾನ ಮಂದಿ ಏನನ್ನಾಕಿಲ್ರಿ. ನಮ್ಮ ಮನಿ ಜಮೀನ್ದಾರ್ ಮನಿತಾನ ಮರ್ಯಾದೆ ತೆಗೆದು ಬಿಟ್ಲಿಕ್ಕಿ. ಮಮ್ಮಿ ಇದ್ರ ಸಿಟ್ಟು ಮಾಡ್ಕೊಳೋ ಅಂತದ್ ಏನೈತಿ? ನಾ ಮರ್ಯಾದೆ ಏನ್ ತೆಗ್ದೀನಿ? ಜಸ್ಟ್ ಒಂದ್ ಸ್ವಲ್ಪ ಡ್ರಿಂಕ್ಸ್ ಮಾಡಿದೀನಿ, ಅಷ್ಟಕ್ಕ ಮರ್ಯಾದೆ ಹೋಗ್ಬಿಡ್ತಾ. ಇದೆಲ್ಲ ಕಾಮನ್. ಸುಮ್ಮನೆ ಗುಡ್ಡ ನಿಂತಂಗ ನಿಂತಿರಲ್ರಿ, ನೋಡ್ರಿ ನಿಮ್ಮ ಮಗಳ ಅವತಾರನ.
ಏನವ ಇದು? ಏನು ನಿನ್ನ ಅವತಾರ? ನನ್ನ ಮಗಳಾಗಿ ನೀ ಹಿಂಗತಿ ಮಾಡ್ತಿ ಅಂತ ಗೊತ್ತಿರಲಿಲ್ಲ ನನಗೆ. ನನ್ನ ಮನೆತನದ ಮಾನ ಮರ್ಯಾದೆ, ನನ್ನ ಮಾನ ಮರ್ಯಾದೆ ತೆಗೆದು ಬಿಟ್ಟಿ.
ತೆಗೆದು ಬಾಳ ತಾತು. ನೀವು ಕೊಟ್ಟ ಸದರಿ ಎಂದನ ಇವತ್ತಿನ ದಿನ ಕುಡ್ಕೊಂಡ್ ಬಂದ್ ನಿಂತಾಳ ನಿಮ್ಮ ಮಗಳು. ಬಡ್ಕೊಂಡ್ ಜ್ಞಾನ ನನ್ನ ಮಾತು ಎಲ್ಲಿ ಕೇಳ್ತೀರಿ? ನನ್ನ ಮಗಳು ಗಾಣಸಿನ ಕತೆ ಬೇಳಿಲ್ಲ ಅಂತೇಳಿ ಈಕಿನ ಮೆರೆಯಕ್ ಬಿಟ್ರಿ. ಈಗ ನೋಡ್ರಿ. ಏ ಮಮ್ಮಿ ಸುಮ್ಮನೆ ಇರು. ಇದೆಲ್ಲ ಪಾರ್ಟಿ ಅನ್ನೋದು ಎಲ್ಲ ಹಿಂಗೆಲ್ಲ ಮಾಡ್ತಾರೆ ಮಮ್ಮಿ. ನೀ ಎಲ್ಲಿಗೆ ಗಿಡ್ಕೊಂಡು ಎಲ್ಲ ನೋಡಿಲ್ಲ, ಈಗೆಲ್ಲ ತುಂಬ ಫಾರ್ವರ್ಡು.
ನನ್ನ ಮಗಳು ಗಂಡಸ್ ಮಗನ ಥರ ಇರಬೇಕು ಅಂತೇಳಿ ನಾನು ನಿನ್ನ ಗಂಡಸ್ ಮಗನ ಥರ ಬೆಳೆಸಿದೆ ಗೌರಿ. ಆದ್ರೆ ನೀನು ಆ ಊರಾಗ ನನ್ನ ಮಾನ ಮರ್ಯಾದೆ ತೆಗೆದು ಬಿಟ್ಟೆ ಇಲ್ಲವ? ಆ ಊರಾನ ಮಂದಿ ಏನು ಅನ್ನಕ್ಕಿಲ್ಲ. ನಮ್ಮ ಮನೆತನಕ್ಕೆ ಒಂದು ಗೌರವ ಐತಿ. ಜಮೀನ್ದಾರ್ ಮಕ್ಕಳ ಹಿಂಗತಿ ಅಡ್ಡಾಡಕತ್ತಾರ ಅಂದ್ರೆ ಏನು ಆಗಕ್ಕಿಲ್ಲ.
ಕಮಾನ್ ಪಾ, ಇದೆಲ್ಲ ಕಾಮನ್. ಕಾಮನ್ ಅದಾನೋ ಭೀಮನ್ ಅದಾನೋ ನೋಡು. ನಿಮಗೆ ಏಟ್ ಇದ್ರು ಕೇಳಿಲ್ಲ. ಈಗ ಮಾಡ್ಕೊಂಡ್ ಬಂದಾಳ ನೋಡು ಮಗಳು.
ಪಾರಿ, ಆಕಿಗೆ ಏನು ಹೇಳಿದ್ರು ಕಿವ್ಯಾಗ ಹೋಗಂಗಿಲ್ಲ. ಒಳಗೆ ಹೋಗಿ ರೂಮ್ನ್ಯಾಗ ಮಣಗಸ್. ಮುಂಚೆನೆದ್ದ ಹೇಳ್ತೀನಿ ಆಕಿಗೆ. ಯಾಕಂದ್ರೆ ಕುಡಿದ ನಿಷೇಧಾಗ ಆಕಿಗೆ ಏನೂ ಅರ್ಥ ಆಗಲ್ಲ.
ಇನ್ನು ಈ ಕಣ್ಣಲ್ಲಿ ಏನೇನು ನೋಡುದೈತೋ ದೇವ್ರ. ಬಡ ಬಡ ಗಂಡು ನೋಡ್ರಿ, ಈ ಕಣ್ಣಿ ಯಾವಂಗಾರ ತಗಲ್ ಹಾಕಿ ಕೈ ತಕ್ಕೊಂಡು. ಇಂಥ ಮಕ್ಳು ಬೇಕಾ ನಮ್ಗ?
ಈಗ ಕರ್ಕೊಂಡು ಹೋಗ್ಲಿ, ಸುಮ್ಮನೆ ನಮ್ಗೆ ತಲೆ ಬಿಸಿ ಮಾಡಬೇಡ, ಒಳಗೆ ಕರ್ಕೊಂಡು ಹೋಗು.
ಮನಿ ಸ್ವಚ್ಛ ಮಾಡೇ ಸಾಕಾಗಿ ಹೋಗುತ್ತೆ. ಆ ಇಲಿ ಕಾಟ ಹೆಚ್ಚಾಗ್ಬಿಟ್ಟತ್ ನೋಡು. ನಿನ್ನೆನ ಮನಿ ಒಟ್ಟು ಸ್ವಚ್ಛ ಮಾಡಿಟ್ಟು ಮಕ್ಕೊಂದಿನಿ. ಮುಂಜೆ ನೋಡ್ತಾ ನೋಡಿ ಯಾ ನಮೂನಿ ಮಾಡಿಟ್ಟವ್. ಈ ಇಲಿಗೆ ಏನ್ ಮಾಡ್ಲಿ ಅಂತ ಗೊತ್ತಾಗವಲ್ದು. ಈ ಇಲಿ ಪಾಷಾಣ ತಂದು ಕೊಡ್ರಿ ಅಂದ್ರ ಇವ್ರು ನಾಯಾಕಂತಾರ. ಒಂದಿಟ್ಟು ಬಜ್ಜಿ ಜೊತೆ ಇಟ್ನಿ ಅಂದ್ರ ಒಟ್ಟು ನಿಗ್ರು ಬೀಳ್ತಾವ. ಹೇಳಿದ್ರೆ ಕೇಳಂಗಿಲ್ಲ ಬಿಡಂಗಿಲ್ಲ ನಮ್ಮ ಮಾತು. ಈ ಕಾಳು ಕಡಿ ಎಲ್ಲಾನು ಅಡಿಗೆ ಮನೆಯಾಗ ಉಟ್ಕೊಳೋದಾಗೈತಿ. ಯವ್ವ ಸಾಕಾಗಿ ಹೋಗೈತಿವ ಯವ್ವ ನನಗಂಕ್ರು. ಮನಿ ಸ್ವಚ್ಛ ಮಾಡಿ ಸಾಕಾಗಿ ಹೋಗೈತಿ.
ನೀಲಿ,
ಇನ್ನ ರೊಟ್ಟಿ ಮಾಡಿಲ್ಲನ ಅಂತೇಳಿ ಚಲೋ ಮಾಡ್ತಾನೆ. ಇನ್ನು ಏನು ಮಾಡಿಲ್ಲ ನಾನು. ಹೊಲ್ದಾಗಿಂದ ಎಷ್ಟು ಲಗು ಬರ್ತೀರ ಅನ್ನೋದು ಏನು ಗೊತ್ತು ನನಗೆ? ನಾ ಇನ್ನೂ ಏನು ಮಾಡಿಲ್ಲ.
ಏ ಊಟದ ವಿಷಯ ಬಿಡಲಿ, ಒಂದು ಸಂತೋಷದ ವಿಚಾರ ಹೇಳ್ತೀನಿ ಕೇಳಿಲಿ. ನಾ ಹೇಳೋ ವಿಚಾರ ಕೇಳಿದ್ರೆ ನೀನು ಕುಣದು ಕುಪ್ಪಳಿಸಿ ಬಿಡ್ತಿ.
ಹ್ಞೂ, ಏನ್ರಿ ನಮ್ಮ ಹೊಲ್ದಾಗ ನಿಧಿ ಪದಿ ಏನಾರ ಸಿಗ್ತಾನ?
ಏ ಥೂ, ಅದಕ್ಕಿನ್ನ ದೊಡ್ಡದಲ್ಲಿ ನಮ್ಮ ಮಗಳಿಗೆ ಮಾತು ಬರ್ತಾವು. ಆ ಫಾರಿನ್ದಾಗಿದ್ದವ್ರು ಡಾಕ್ಟರ್ ಬಂದಾರಂತ, ನಮ್ಮ ಮಗಳಿಗೆ ಫ್ರೀ ಚೆಕಪ್ ಆತು.
ಅದೇ ಹಂಗ?
ರೇಷನ್ ಕಾರ್ಡ್ ಅದನ್ನ ಇದನ್ನ ಮಾಡಿದ್ನ್ಯಾ, ಬಶಿ ಅದನ್ಲ, ಅದು ಏನೇನೋ ಮಾಡಿ ನಮ್ಮ ರೇಷನ್ ಕಾರ್ಡಿಂದ ಫ್ರೀಯಾಗಿ ಬರುವಂಗೆ ಮಾಡ್ಬಿಟ್ಟನ. ಇವತ್ತು ಲಗುನ ಹೋಗ್ಬೇಕು ನಾ ದವಾಖಾನಿಗೆ. ಎಲ್ಲಿದಾಳ ರುಕ್ಮಿಣಿ?
ಮಾಳಿ ಮ್ಯಾಗ ಶೇಂಗಾ ಹಾಕಿ ಬರೋಗವ ಅಂತ ಏನ್ಯಾ, ಅವು ಯಾಕ ಮ್ಯಾಗ ಶೇಂಗಾದ ಮ್ಯಾಗ ಅಜ್ಜಪ್ಪ ಬಂದಂಗ ಐತಿ, ಅದಕ್ಕೆ ಹಾಕಿ ಬರೋಗಂತ ಏನ್ಯಾ, ಹಾಕಿ ಬರಕ್ ಹೋಗ್ಯಾ.
ನನ್ನ ಮಗಳಿಗೆ ಕೆಲಸ ಹಸ್ತಿ ಅಲ್ಲಿ? ಹಾ, ಅಲ್ಲ, ನಿಚ್ಚನ್ಕಿ ಇಟ್ಕೊಂಡು ಆ ಹುಡುಗಿ ಹೆಂಗೆ ಹೋಗ್ಬೇಕು? ಬಿದ್ದಿಗಿದ್ರೆ ಏನು ಮಾಡ್ತಿ?
ಏನಾರ ಕೆಲಸ ಮಾಡಕ್ ಹಚ್ಚಿದ್ರೆ ಇದೊಂದು ಹೇಳ್ಬಿಡ್ತೀರಿ ನೋಡು.
ಲಘು ಲಘು ತಯಾರು ಮಾಡು, ಕರ್ಕೊಂಡು ಹೋಗ್ತೀನಿ ನಾನು. ನಮ್ಮ ಮಗಳಿಗೆ ಮಾತು ಬಂದ್ರೆ ಸಾಕ್ಲಿ, ಅವ್ರೇನೋ ಭಾರಿ ದೊಡ್ಡ ಡಾಕ್ಟರ್ ಅದಾರಂತವ್ರು. ಇಂಥವ್ರಿಗೆ ಎಷ್ಟೋ ಮಂದಿ ನಾ ಈಗ ನಮ್ಮ ಮಗಳಿಗೆ ಆಗಿದ್ಲ ಹಂಗತಿ ಇದ್ದವ್ರಿಗೆ ಮಾತು ಬರುವಂಗೆ ಮಾಡ್ಯಾರಂತ.
ಮಾತು ಬರುವಂಗ ಏನ ಮಾಡ್ತೀರಿ? ಕಿವಿ ಕೇಳೋದು?
ಏ ಕಿವಿ ಕೇಳೋದೇನ, ಅದಕ್ಕೂ ಏನೋ ಮಿಷಿನ್ ಬಂದಾವಂತಾಳ. ಹಾ, ಮಿಷಿನ್ ಹಾಕಿದ್ರೆ ಮುಗಿದು ಹೋತು. ಕಿವಿ ಕೇಳೋದು ಬಿಡಲಿ, ನನ್ನ ಮಗಳು ಬಾಯಾಗಿಂದ ಅಪ್ಪ ಅನ್ಸ್ಕೋಬೇಕು ಅನ್ನೋ ಆಸೆಲಿ ನನಗ ನನ್ನ ಮಗಳಿಗೆ ಮಾತು ಬಂದ್ರೆ ಸಾಕಾಗಿತ್ಲಿ ಅವ್ವ.
ನನಗೂ ಅದೇ ಆಸೆ ರೀ. ಎಲ್ಲ ತಂದೆ ತಾಯಿಗೂ ಏನು ಆಸೆ ಇರ್ತೈತಿ, ತಮ್ಮ ಮಕ್ಕಳ ತೊದಲ್ ನುಡಿಯಿಂದ ಅಪ್ಪ ಅವ್ವ ಅನ್ಸ್ಕೋಬೇಕನ್ನೋ ಆಸೆ. ಆ ಭಾಗ್ಯ ಅಂಕರು ಪಡೆದು ಬರ್ಲಿಲ್ಲ ನಾವು.
ಕಂಡ ಕಂಡ ದೇವ್ರಿಗೆ ಹರಕೆ ಹೊರ್ತಿದ್ದಿಲ್ಲ, ಹಾ ಇವತ್ತ ನಮ್ಗ ಆ ದೇವ್ರು ಕಣಕ್ ತೆಗ್ದಾನ. ಇನ್ಮ್ಯಾಗಿದ್ದ ನಮ್ಮ ಮಗಳಿಗೆ ಮಾತು ಬರ್ತಾವು, ಹಾ ಆಕಿ ಜೀವನ ಚಂದಾಗಿರುತ್ತೆ. ಎಲ್ಲ ಮಕ್ಳ ಗತಿ ನನ್ನ ಮಗಳನ್ನ ಮಾತಾಡ್ತಾಳ. ಎಲ್ಲಾರು ಅಂತಿದ್ರಲ್ಲ ಮೂಕಿದಾಳ ಹಂಗದಾಳ ಹಿಂಗದಾಳ ಅಂತಿ, ಎಲ್ಲಾರ ಬಾಯಾಗ ಕೆಡಿ ಬಿಟ್ಟಂಗ ಆಕತ್ ನೋಡ್ಲಿ. ಹೊರಗ್ನೇರ ಯಾಕ ನಮ್ಮವ್ನ ಎಷ್ಟು ಅಂತ ಕಟ್ಕೊಂಡಿಲ್ಲ.
ನಾನು ಬರ್ಲ್ಯಾ ದವಾಖಾನಿಗೆ?
ಅಲ್ಲೇನ್ ಮಾಡ್ತಿ, ಬೇಡ. ಇದು ಒಂದಿಟ್ಟು ಹೊಲದ ಮುಂದೆ ಹೋಗು, ಕಳೆ ತೆಗಿಯಾಕ ಬರ್ತಾರ. ಮತ್ತೆ ಇಬ್ರು ಹೋದ್ವಿ ಅಂದ್ರೆ ಹೆಂಗ? ಈಗ ಆಳ್ ಸಿಗಂಗಿಲ್ಲ, ಆಳ್ ಸಿಕ್ಕಾರ ನೀವು ಒಂದಿಟ್ಟು ಹೊಲದ ಮುಂದೆ ಹೋಗು, ನಾನು ದವಾಖಾನೆ ಕರ್ಕೊಂಡು ಹೋಗ್ತೀನಿ ಮಗಳನ್ನ.
ಏನು ಆಪ್ರೇಷನ್ ಪಾಪ್ರೇಷನ್ ಮಾಡ್ತಾರೇನು?
ಮೊದ್ಲೇಕ ಚೆಕಪ್ ಮಾಡ್ತಾರ, ಮಾಡಿದ್ಮೇಲೆ ಏನು ಅನ್ನೋದು ಹೇಳ್ತಾರ.